ಪಶು ಯಾವ ಥರ ಸ ವಿಶ್ರಮ ಮಾಡುತ್ತೆ ಅನ್ನೋದು ನೋಡಿ. ಕಾಲು ಹಿಂದೆ ಹಾಕಿ ಹಾಕಿ ಕಾಲು ಈ ಕಾಲು ಹಿಂದೆ, ಈ ಕಾಲು ಮುಂದೆ, ಇಲ್ಲಿ ಕೈ, ಇಲ್ಲಿ ಹಿಂಗೆ ನೋಡಿ. ಈ ಕೈ ಪ್ರೆಸ್ ಮಾಡಿ ಬೆನ್ಮೂಳೆ ಸ್ಟ್ರೈಟ್ ಆಗಿರುತ್ತೆ. ಪಶು ಅಂದರೆ ಯಾವ ಥರ ವಿಶ್ರಾಮ ವಿಶ್ರಾಮ ತಗೊಳ್ಳುತ್ತೆ ಇದು. ಒಂದು, ಎರಡು, ಮೂರು, ನಾಲ್ಕು, ಐದು. ಇದು ಪಶು ವಿಶ್ರಮ ಆಸನ. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು. ಯಾವ ಕಾಲ ಈ ಕಾಲು ಹಿಂಗಾಕಿ ಪಶು ವಿಶ್ರಮ ಆಸನ. ಪಶು ಯಾವ ಥರ ವಿಶ್ರಮಿಸುತ್ತೆ ಹಿಂಗೆ ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಅದಾದಮೇಲೆ ಸೇಮ್ ಥಿಂಗ್, ಕಾಲು ಈ ಕೂತ್ಕೊಳ್ಳೋದು ಕರೆಕ್ಟಾಗಿ ಕೂತ್ಕೋಬೇಕಲ್ಲಿ. ಎರಡು ಬಟಕ್ಸು ಕೆಳಗಡೆ ಇರಬೇಕು. ಆಮೇಲೆ.